ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಬಸವಸಾಗರ ಜಲಾಶಯ ಕಚೇರಿಯಲ್ಲಿ ಇಂದು ಐಸಿಸಿ ಸಭೆ ತೀರ್ಮಾನದಂತೆ ನಾರಾಯಣಪುರ ಬಸವಸಾಗರ ಜಲಾಶಯ ಎಡದಂಡೆ ಕಾಲುವೆಯ ಮೂಲಕ ಎಂಟು ಸಾವಿರ ಕ್ಯೂಸೆಕ್ಸ್ ನೀರು ಕಾಲುವೆಗೆ ಹರಿದು ಬಿಡುತ್ತಿದ್ದು ಕಾಲುವೆಯ ಕೊನೆ ಭಾಗದ ರೈತರು ಜಮೀನುಗಳಿಗೆ ನೀರು ಬರದೇ ಇರುವ ಕಾರಣದಿಂದ ಇಂದು ನಾರಾಯಣಪುರ ಮುಖ್ಯ ಎಂಜಿನಿಯರ್ ಕಚೇರಿಗೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ನಾಯಕ ರಾಜಗೌಡ ಅವರು ಭೇಟಿ ನೀಡಿ ಕಾಲುವೆಗೆ ಎಂಟು ಸಾವಿರ ಕ್ಯೂಸೆಕ್ಸ್ ನೀರು ಬದಲು ಹತ್ತು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಹರಿಬಿಟ್ಟರೆ ಕಾಲುವೆಯ ಕೊನೆ ಭಾಗದ ರೈತರು ಜಮೀನುಗಳಿಗೆ ನೀರು ತಲುಪಬಹುದೆಂದು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು ಅಧಿಕಾರಿಗಳು ಈ ಮನವಿಗೆ ಸ್ಪಂದಿಸಿ ನೀರು ಹರಿಸುವುದಾಗಿ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ರಾಜಗೌಡ ಅವರು ಕಿಟ್ಟಪ್ಪ ಸಾವುಕಾರ್ ಹಾಗೂ ಅನೇಕ ಬಿಜೆಪಿ ಮುಖಂಡರು ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ರೈತ ಬಾಂಧವರು ಉಪಸ್ಥಿತರಿದ್ದರು ಎಲ್ಲ ರೈತರಿಗೆ ಯಾಕಂದ್ರೆ ಈಗಾಗಲೇ ನಮಗೆ ನಿರ್ಧಾರ ತಗೊಂಡಿದ್ರು ರೈತರ ಪರ ನಿರ್ಧಾರ ಇದ್ದಿಲ್ಲ ಅಲ್ಲಿ ಆ ರೈತರ ಪ್ರತಿನಿಧಿಗಳು ಇದ್ದಿಲ್ಲ ಯಾವಾಗಲೂ ಸರ್ಕಾರ ಐಸಿಸಿ ಮೀಟಿಂಗ್ ಮಾಡಾಗ ಕೆಲವೊಂದು ನಾಲ್ಕೈದು ಜನ ರೈತರನ್ನೇ ಕರ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂದ್ರೆ ರೈತರ ಕಷ್ಟ ಕೊಟ್ಟಿರ್ತಾರೆ ಯಾಕಂದ್ರೆ ಕೆಲವೊಂದು ಎ ಸಿ ಎಲ್ ಕು ಅಧಿಕಾರಿಗಳಾಗಲಿ ರೈತರ ಕಷ್ಟ ಗೊತ್ತಿರಂಗ ಅದನ್ನ ಬರೀ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಡ್ಬೇಕು ಬಿಟ್ಟು ಇಪ್ಪತ್ತೆರಡಕ್ ಬಂದ್ ಮಾಡಿ ಮತ್ತೆ ಒಂದನೇ ತಾರೀಖು ಚಾಲು ಮಾಡಿ ಮತ್ತೆ ಆರನೇ ತಾರೀಕು ವರೆಗೂ ಬಿಡ್ಬೇಕಂತಿತ್ತು ಹಂಗ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಂತೂ ಯಾರಿಗೂ ನೀರ್ ಬಿಟ್ಟ ಯಾರ ರೈತರು ಬರ ಕೆನಲ್ ದ ನೀರ್ ಇರ್ತಾವ ಬಟ್ ನಮ್ ಹೊಲಕ್ ನೀರ್ ಬರಂಗಿಲ್ಲ ಅದಕ್ಕೆ ನಾವು ಇವತ್ತು ಅಧಿಕಾರಿಗಳಿಗೆ ನಾನು ಮಂಜಾತ್ ಸರ್ ಅವರಿಗೆ ಎಲ್ಲರಿಗೂ ಬಂದು ಭೇಟಿ ಆದಾಗ ಅವ್ರಿಗೆ ಅದೇ ರಿಕ್ವೆಸ್ಟ್ ಮಾಡಿದೀವಿ ಸರ್ ನೀವು ಎಂಟು ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಿ ಅಂತಂದ್ರೆ ಯಾರ ರೈತರು ಮುಟ್ಟಂಗಲ್ಲ ರೈತರು ಒಡೆದಾಡ್ ಸಾಯ್ಬೇಕಾಗ್ತದೆ ದಂಗೆ ಹೇಳಂತ ಒಂದು ಕೆಲಸ ಆಗ್ತದೆ ಅದಕ್ಕೆ ದಯವಿಟ್ಟು ಈ ತರ ಮಾಡ್ಬಾರ್ದು ಅವರು ಒಪ್ಪಿಂದ ಇಲ್ಲ ಸರ್ ಇವತ್ತು ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡ್ತಿದ್ವಿ ನಾವು ಹತ್ತುವರೆ ಸಾವಿರ ಕ್ಯೂಸೆಕ್ಸ್ ಮೊದಲು ಹೆಂಗ್ ಕೊಡ್ತಿದ್ವಿ ಅದೇ ತರ ನಾವು ನೀರ್ ಕೊಡ್ತೀವಿ ಅಂತೇಳಿ ಅಧಿಕಾರಿಗಳು ಒಪ್ಪಿದ್ದಾರೆ ಅದಕ್ಕೆ ನಾನು ಅದಕ್ಕೆ ಅವ್ರಿಗೆ ಅಧಿಕಾರಿ ಕೃತಜ್ಞತೆ ಸಲ್ಸ್ತೇನೆ ಮತ್ತೆ ಅವ್ರು ಇನ್ನೊಂದನ್ನು ಒಂದು ಒಳ್ಳೆ ಸಲಹೆನೆ ಕೊಟ್ಟರು ಸರ್ ನಾವು ನೀವು ನಮ್ಗೆ ಸಹಕಾರ ಮಾಡ್ಬೇಕು ರೈತರು ನಮಗ್ ಸಹಕಾರ ಮಾಡ್ಬೇಕು ನಾವೆಲ್ಲಾ ಅಧಿಕಾರಿಗಳು ಸಪೋರ್ಟ್ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ತಗೊಂಡು ಟೇಲ್ ಲಂಡ್ ಫಸ್ಟ್ ನೀರ್ ಕೊಟ್ಟು ಏನು ರೈತರ ಟೇ ಲಂಡ ನೀರ್ ಕೊಟ್ಟು ಆಮೇಲೆ ಮಧ್ಯ ಭಾಗದವ್ರಿಗೆ ಮ್ಯಾಲ್ ಕೊಡ್ತೀವಂತ ಅಂತ ಇದು ಒಳ್ಳೆ ಸಲಹೆ ಅಧಿಕಾರಿಗಳಿಗೆ ನಾ ಕೃತಜ್ಞತೆ ಸಲಸ್ತೇನೆ ಮತ್ತು ಹತ್ರ ನಾನು ಕೈ ಮುಗಿದು ಮನವಿ ಮಾಡಿ ಕಳ್ತಾನೆ ದಯವಿಟ್ಟು ಯಾರು ಆತುರ ಪಡಾಕ್ ಹೋಗ್ಬೇಡ್ರಿ ಟೇಲ್ ಲಂಡರ್ಗೆ ನೀರ್ ಮುಟ್ಲಿ ನಿಮ್ಗೆ ಮೇಲ ನೀರ್ ಬಂದೇ ಬರ್ತದ ಇಲ್ಲ ನಾವ್ ತೊಂದವರೇ ನೀರ್ ತೊಗೊಂಡ್ವಿ ಟೇ ಲಂಡ್ ರೈತರ ಸಹಾಯತ ಪರಿಸ್ಥಿತಿ ಬರ್ತದ ಹಂಗಾಗಿ ಈ ಒಂದ್ ಎರಡು ಬೆಳೆ ಎರಡು ನೀರು ಕರೆಕ್ಟ್ ಆಗಿ ಕೊಟ್ಬಿಟ್ರೆ ರೈತರು ಬೆಳೆ ಪಾರ ಅದಗೋಸ್ಕರ ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿದ್ದೇವೆ ಅವರು ಒಪ್ಪಿದ್ದಾರೆ ಅವರು ನಮ್ಗೊಂದ್ ಸಲಹೆ ಕೊಟ್ಟಿದ್ದಾರೆ ಹಂಗಾಗಿ ಫಸ್ಟ್ ಏಲಂಡ್ರಿಗೆ ನೀವು ನೀರು ಕೊಡ್ರಿ ಅಂತ ಹೇಳಿದೆ ಅವರು ಅಧಿಕಾರಿಗಳು ಎಲ್ಲ ತೊಂದ್ರೆ ಈಗ ಅಲ್ಲೆಲ್ಲಿ ಕೆಲವೊಂದು ನಮ್ ರೈತರು ಅಹ್ ಗೇಟ್ ಗೇಟ್ಗಳಿಗೆ ಬಂದು ಕಲ್ಲು ಹಾಕೋದು ಕಲ್ಲು ಇಡೋದು ಆ ಇಲ್ಲ ಮುಳ್ಳಿನ ಆಟ ಇಡೋದು ಮಾಡಾಕತ್ತಾರೆ ಅವ್ರು ಹೇಳಿದ್ರ ಅಧಿಕಾರಿಗಳು ಸರ್ ಅಂತವ್ರಿಗೆ ನಾವು ಮುರ್ಲಾ ಕೇಸ್ ಮಾಡ್ತೇವ್ ಸರ್ ಟೇಲೆಂಡರ್ ನೀರ್ ಕೆಲವೊಂದು ಕಠಿಣ ಕ್ರಮ ತಗೋಬೇಕು ನೀವ್ ಇದ್ರ ಅಂಡ್ ಬರಬಾರ ಅಂತ ಯಾರ ಇಲ್ಲರಿ ನಮ್ದು ಸಹಕಾರ ಆದ ನಿಮ್ಗೆ ಯಾಕಂದ್ರೆ ಮೊದ್ಲು ನಮ್ಮ ಮುಟ್ಟಬೇಕನ್ನ ಅದ ಅಂತ ಹೇಳಿದೇವೆ ಅದಕ್ಕೋಸ್ಕರ ಅವರು ಒಪ್ಪಿದ್ದಾರೆ ನಾವು ರೈತರು ಎಲ್ಲಾರು ಸಹಕರಿಸ ಯಾಕಂದ್ರೆ ನೀರ್ ಬಂದು ಅಂತಂದ್ರೆ ಎಲ್ಲರೂ ಬದುಕ್ತೀವಿ ಟೇಲೆಂಡರ್ ನೀರ್ ಬರ್ಬೇಕಂದ್ರೆ ಯಾರಿಗೂ ಬದಕಕ್ಕಾಗಂಗ್ಲ ಅದಕ್ಕೋಸ್ಕರ ಅಧಿಕಾರಿಗಳು ನಾವ್ ಬಂದ ಇಲ್ಲಿ ತೀರ್ಮಾನ ಯಾವಾಗ ನೀರ್ ಬಂದ್ ಮಾಡೋದ್ ಯಾವಾಗ ಚಾಲೂ ಮಾಡಿ ಇಲ್ಲಿ ತೊಗೊಳಂಗಿಲ್ಲ ಬೆನ್ನೂರಕುಂದ್ ತೀರ್ಮಾನ ತೊಗೊಂಡ್ರೆ ಅದೇ ಇವ್ರ ಕೈಯಾಗಿಲ್ಲ ಎಂಟ್ ಸಾವಿರ ಕ್ಯೂಸೆಕ್ಸ್ ಬದಲು ನಾವ್ ಹತ್ತು ಸಾವಿರ ಕ್ಯೂಸೆಕ್ಸ್ ಬ್ಯಾಡದ ಅದನ್ನ ಒಪ್ಪ ಈಗ ನಾವೇನಂದ್ರ ಈಗ ನಿಮ್ಗ ಈ ನಾಲ್ಕೈತಿ ನೀನ್ ತನ ಎರಡು ಇಪ್ಪತ್ತೆರಡ್ ಅದ್ರೊಳಗೆ ನಿಮಗ ಒಂದ್ ಟೇಲಂಡರ್ ಒಂದ್ ನೀರ್ ಬರ್ಬೇಕು ಅದನ್ನ ನಾವ್ ಅವ್ರಿಗೆ ಬಂದಿವಿ ನಾನು ನೀನ್ ಹೇಳ್ದೆ ಅವ್ರಿಗೆ ಯಾ ಇಪ್ಪತ್ತೆರಡರ ಒಳಗ್ ಒಂದ್ ನೀರ್ ಬರ್ಬೇಕು ಒಂದ್ರಿಂದ ಆರನೇ ತಾರೀಕವನು ನಮಗ್ ನೀರ್ ಬಿಟ್ಬೇಕು ಅವರಿಗೆ ಅಂತ ಹೇಳಿವೆ ಅದ ಕೊಪ್ಪ ಬಿಟ್ರು ಅವ್ರು ನಾವ್ ಇವತ್ ಖುಷಿಯಿಂದ ಹೊಂಟಿವಿ ನಿಮ್ ಕೂಡ ಬುಡಂಗ್ಳಂತಂದ್ರ ಎಲ್ಲಾ ಎಂಡ್ ಮಕ್ಳು ತೊಗೊಂಬಂದ್ ಇಲ್ಲ ಕುಂದ್ರ ಹೆಂಗಿದ್ರು ಈಗ ಸತ್ತ ಮಂಜುನಾಥ್ ಮಂಡ್ಯ ಕಡೆ ಮಾಡಿ ನೋಡ್ಯಾರ ಕೆಲಸ ಅಲ್ಲಿ ಹಿಂಗಾಡಕ್ ಬಿಡಾಂಗ್ಲಾ ಮನ್ಯಾ ಒಂದ್ ಟಿ ಎಂ ಸಿ ನೀರ್ ಬಿಟ್ಟು ಅಂತ ರಾತ್ರಿ ರಾತ್ರಿ ಅಳ್ಳಕ್ ನದಿ ನೀರ್ ಬಿಟ್ರಲ್ಲ ಮಂಡ್ಯ ಕಡೆ ಬಿಟ್ಟು ನೋಡೋಣ ಅಡ್ಡಾಡಕ್ ಬಿಡಂಗ್ಲಾ ಆಫ್ಸರ್ಗು ಬಿಡಂಗಲಾ ರಾಜಕಾರಣಿಗಳಿಗೂ ಬಿಡಂಗ್ಲಾ ನಮ್ ರೈತರು ನಮ್ ರೈತರು ಏನಂದ್ರ ಸಾಂಬಾ ಪಾಪನ್ ಪಾಪ ಹಳ್ಳಿಗ್ ತಾವ್ ಅಂಜಿ ಬದ್ಕೋರ ಈಗ ಅದನ್ನು ನೀವು ಎಲ್ಲಾ ಮುಂಜಾಲಿಂದ ಎಲ್ಲಾ ಊರೋನರಿಗೆ ಹೇಳಿರ್ತೀರಿ ಇವತ್ತು ಹೋಗ ಮಂತ ಒಂದು ಸಾವಿರ ಜನಕ್ಕೆ ಹೇಳಿರ್ತೀರಿ ಒಂದ್ ಐವತ್ ಜನ ಬಂದಿರಿ ಯಾಕೆ ನಮ್ ರೈತರಿಗೆ ಆ ನಾಲೇಜ್ ಇನ್ನೂ ಬರಲ್ ಹೋಗ್ಯದ ನಮ್ ನಮ್ಗೆ ಹೆಂಗಿದೆ ನಮ್ ರೈತರ ಪರಿಸ್ಥಿತಿ ಅಂದ್ರ ನನ್ನ ಹೊಲ ಆಳಾದ್ರ ಚಿಂತಿಲ್ಲ ಬಾಜು ಒಲ ಒಂದು ಆಳಾದ್ರೆ ಖುಷಿ ಪಡ್ತಾನ ಹಂಗಾದ್ರೆ

ಸಹಕರಿಸಬೇಕು ಟೇಲ್ ಹಂಡೋರ್ ನೀರ್ ಮುಡ್ಸಕ್ ಮೇಲಿದ್ದ ರೈತರು ನೀವು ಸಹಕರಿಸಬೇಕಂತ ಎಲ್ಲರ ಮನವಿ